ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ಮತ್ತು ಹಾಗೆ ಬಂದು ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ನನ್ನ ಒಂದು ವೈಟಿ ಫ್ಯಾಮಿಲಿ ಹಾಗೆ ನನ್ನ ಅಕ್ಕ ತಂಗಿರು, ಅಣ್ಣ ತಮ್ಮಂದಿರು ಆ್ಯಂಡ್ ಫ್ರೆಂಡ್ಸ್ ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಹಾಗೆ ನಮ್ಮ ಮನೇಲೂ ಹಬ್ಬ ಎಲ್ಲ ಮುಗೀತು ಆಲ್ಮೋಸ್ಟು. ನಾವು ನಮ್ಮ ಮನೇಲಿ ಮುಗಿಸಿ ಅಮ್ಮನ ಮನೆಗೆ ವಸ್ತ್ರಧಾರಣೆ ಅಂತ ಮಾಡ್ತೀವಿ ನಾವು. ವಸ್ತ್ರಧಾರಣೆ ಮಾಡ್ಕೊಳ್ಳೋಕ್ಕೆ ಅಮ್ಮನ ಮನೆಗೆ ಹೋಗ್ತೀವಿ. ಅಮ್ಮ ಸ್ಯಾರಿ ಎಲ್ಲ ಕೊಡಿಸಿದ್ರು, ಅದನ್ನೇ ವೇರ್ ಮಾಡಿದ್ದೀನಿ ನಾನು. ಆಲ್ಮೋಸ್ಟು ಹೊಸ ಬಟ್ಟೆ ಎಲ್ಲ ಕೊಡಿಸಿದ್ರು ನನಗೂ ನನ್ನ ಮಗಳಿಗೂ ಎಲ್ಲರಿಗೂ ಶಿವರಾತ್ರಿಗೆ. ಆಲ್ಮೋಸ್ಟು ನಮ್ಮ ಬೆಳಗ್ಗೆನೇ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡು, ಪೂಜೆನೂ ಮುಗಿಸ್ಕೊಂಡು, ವಸ್ತ್ರಧಾರಣೆನೂ ಆಲ್ಮೋಸ್ಟ್ ಮನೇಲಿ ದೇವರಿಗೆ ನಾವೇನು ಮಾಡಬೇಕು ಆ ಪದ್ಧತಿ ಎಲ್ಲ ಮಾಡಿದ್ವಿ. ಅಭಿಷೇಕ ಅದು ಇದು ಎಲ್ಲ ಪ್ರತಿಯೊಂದು ಮುಗೀತು. ಇವಾಗ ಬಂದು ನಾನು ಅಮ್ಮನ ಮನೆಗೆ ಹೊರಟಿದ್ವಿ. ಯಾಕಂದರೆ ಉಪವಾಸ ಇದ್ದಾರೆ, ನಾನಂತೂ ಉಪವಾಸ ಇಲ್ಲ. ಆಲ್ಮೋಸ್ಟ್ ಮಗಳಿದ್ದಾಳೆ ಮತ್ತು ಆಗ ಅಮ್ಮ ಇದ್ದಾರೆ. ನಮ್ಮ ಮನೆಯವರು ಇಲ್ಲ, ನಾನು ಇಲ್ಲ. ಯಾಕಂದರೆ ಅವರು ಸ್ವಲ್ಪ ವರ್ಕ್ ಮೇಲೆ ಹೊರಗಡೆ ಹೋದರು. ಮತ್ತು ಹಾಗೆ ಒಂದು ಬೆಳಗ್ಗೆನೇ ಪೂಜೆ ಅಭಿಷೇಕ ಎಲ್ಲ ಮುಗೀತು. ದೇವ್ರಿಗೆ ವಸ್ತ್ರಧಾರಣೆ ಮಾಡಬೇಕಿತ್ತು, ದೇವ್ರಿಗೆ ವಸ್ತ್ರಧಾರಣೆ ಎಲ್ಲ ಮಾಡಿ ಮುಗಿಸಿದ್ವಿ. ಹೆಸರು ಬೇಳೆ ಮತ್ತು ಹಾಗೆ ಉಪ್ಪಿಟ್ಟು ಮಾಡಿದ್ವಿ. ಅಮ್ಮನ ಮನೇಲಿ ತಂಬಿಟ್ಟು ಮತ್ತು ಇದೆಲ್ಲ ಸಂಜೆಗೆ ಮಾಡ್ತಾರೆ ಅವರು, ಸಂಜೆ ಪೂಜೆ ಮಾಡೋದು ಅಮ್ಮ. ನಾನು ಬೆಳಿಗ್ಗೆಲ್ಲ ಪೂಜೆ ಮುಗಿಸ್ಕೊಂಡು ಅಮ್ಮನ ಮನೆಗೆ ಪೂಜೆಗೆ ನೈಟು ವಸ್ತ್ರಧಾರಣೆ ಅಂದರೆ ನಾವು ಶಿವದಾರ ಚೇಂಜ್ ಮಾಡ್ತೀವಿ. ಶಿವದಾರ ಚೇಂಜ್ ಮಾಡಿ ಲಿಂಗ ಪೂಜೆ ಮಾಡ್ತೀವಿ. ಹಾಗೆ ಎಲ್ಲ ಒಂದು ಪೂಜೆ ಪುರಸ್ಕಾರ ತುಂಬಾ ಚೆನ್ನಾಗಿ ನಡೀತು, ತುಂಬಾ ಚೆನ್ನಾಗಾಯಿತು, ಖುಷಿ ಆಯಿತು. ಹಾಗೆ ಫ್ರೆಂಡ್ಸ್, ಮನೇನು ಎಲ್ಲ ಒಂಥರ ಸ್ಪೆಷಲ್ ಅಂತಲೇ ಹೇಳ್ಬೋದು. ವರ್ಷಮ್ಮನು ಸ್ಯಾರಿ ಉಟ್ಕೊಂಡು ಕೂತಿದ್ದಾಳೆ. ಹಾಗೆ ಪೂಜೆ ಎಲ್ಲ ಮುಗೀತು ನೋಡಿ. ಸಿಂಪಲಾಗಿ ಪೂಜೆ ಮಾಡ್ಕೊಂಡ್ವಿ, ಎಲ್ಲ ಕೆಲಸನೂ ಮುಗೀತು. ತುಂಬ ಚೆನ್ನಾಗಿ ಪೂಜೆ ಅಂತೂ ಇವತ್ತು ತುಂಬಾ ಚೆನ್ನಾಗಿ ಪೂಜೆ ಎಲ್ಲ ಆಯಿತು. ದೇವರ ಅಲಂಕಾರ ನೋಡೋದೇ ಒಂಥರ ಖುಷಿ ಅಂತ ಅನ್ಸ್ ಅನ್ನಿಸ್ತದೆ ಎಲ್ಲರಿಗೂ, ಎಲ್ಲರಿಗಂತಲ್ಲ ನಮಗೂ ಅಷ್ಟೇ ದೇವರ ಅಲಂಕಾರ. ಹಾಗೆ ನಮ್ಮ ರಾಯರಿಗೂ ಅಲಂಕಾರ ಮಾಡಿದ್ದೆ, ಅವ್ರಿಗೂ ಇವತ್ತೇನೋ ಒಂದು ಕೇಳಿದೆ, ಆಲ್ಮೋಸ್ಟು ಹೂ ಬೀಳ್ತೆ ಬಿತ್ತು, ಅದು ಒಂದು ಖುಷಿ ಆಯಿತು ಫ್ರೆಂಡ್ಸ್. ಹಾಗೆ ಎಲ್ಲರಿಗೂ ಮತ್ತೊಮ್ಮೆ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಮತ್ತು ಹಾಗೆ ನಮ್ಮ ಮನೆ ಪೂಜೆ ಹೇಗೆಲ್ಲ ನಡೀತು ಅಂತ ವಿಡಿಯೋ ಮಾಡಿದ್ದೀನಿ, ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ಲರಿಗೂ.
ಫ್ರೆಂಡ್ಸ್, ಹಾಗೆ ಪೂಜೆಗೆ ಏನೇನು ಬೇಕು ಎಲ್ಲ ರೆಡಿ ಮಾಡಿಕೊಂಡೆ. ಬಂದು ವಿನಾಯಕ, ಶಿವಲಿಂಗ ಮತ್ತು ಹಾಗೆ ಬಂದು ಬಸವಣ್ಣ, ಮತ್ತು ನಾವು ವೇರ್ ಮಾಡ್ತೀವಂತ ಶಿವಲಿಂಗ ಇದು ಇದು ಮತ್ತು ಹಾಗೆ ಹೂವು, ಬಿಲ್ವಪತ್ರೆ, ಮತ್ತು ಹಾಗೆ ನೈವೇದ್ಯ ಇದಕ್ಕೆ ಅಭಿಷೇಕಕ್ಕೆ ಏನೇನು ಬೇಕು ಹಣ್ಣು, ಫ್ರೂಟ್ಸು, ಮತ್ತು ಸಕ್ಕರೆ, ತುಪ್ಪ, ಮತ್ತು ಹಾಗೆ ಇದ್ರದ್ದು ವಸ್ತ್ರ, ದಾರ ಎಲ್ಲ ಪ್ರತಿಯೊಂದು ವಿಭೂತಿ ಎಲ್ಲ ರೆಡಿ ಮಾಡಿಕೊಂಡೆ. ಹಾಗೆ ನಮ್ಮ ಮನೆ ಬಂದು ಒಬ್ಬರು ಕೂತ್ಕೋಬೋದು ದೇವ್ರ ಮನೇಲಿ. ಅಲ್ಲಿ ದೇವ್ರದ್ದು ವಿಗ್ರಹ ಕೆಳಗೆ ಇಡೋಕ್ಕೆ ಪೂಜೆ ಮಾಡಿದ್ದು ಅಲ್ಲಿಗೆ ಅಂತ ವಸ್ತ್ರ ಇಟ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ ನಾನು. ಕಲ್ಲಂಗಡಿ ಹಣ್ಣು, ಫ್ರೂಟ್ಸು ಎಲ್ಲ ಒಂದು ಐದು ಥರದ ಹಣ್ಣೆಲ್ಲ ಇಟ್ಟು ಮತ್ತು ಹಾಗೆ ಶಿವಲಿಂಗ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಫಸ್ಟ್ ಬಂದು ಶಿವ ವಿನಾಯಕನಿಗೆ ಪೂಜೆ ಮಾಡ್ಕೊತೀವಿ. ಪೂಜೆ ಮಾಡ್ಕೊಂಡು ಹಾಗೆ ಬಸವಣ್ಣ ಮತ್ತು ಶಿವನಿಗೆ ಪೂಜೆ ಮಾಡಿ ಹಾಲಭಿಷೇಕ ಮತ್ತು ಹಾಗೆ ಹಾಲಭಿಷೇಕ, ಮೊಸರು ಅಭಿಷೇಕ, ಸಕ್ಕರೆ, ಫ್ರೂಟ್ಸು ಜೇನುತುಪ್ಪ, ತುಪ್ಪ ಪ್ರತಿಯೊಂದರಲ್ಲೂ ಅಭಿಷೇಕ ಮಾಡಿ ಆ ದೇವರಿಗೆ ಒಂದು ಒಂದು ಸಹ ಪೂಜೆ ಮಾಡೋಂಥದ್ದು. ಮತ್ತು ಎಷ್ಟು ಥರದ ಹೂವಿದೆ. ಮತ್ತು ಹಳ್ಳಿ ಸೈಡಲ್ಲಿ ಹೇಗೆ ಅಂದರೆ ನೈಟು ಸಂಜೆ ಹೊತ್ತು ಒಂದು ಒಂಬತ್ತು ಗಂಟೆ ಮೇಲೆ ಪೂಜೆ ಸ್ಟಾರ್ಟ್ ಮಾಡ್ತಾರೆ. ಪೂಜೆ ಸ್ಟಾರ್ಟ್ ಮಾಡಿದ್ಮೇಲೆ ಮನೆ ಜನ ಎಲ್ಲ, ನಾವು ಬಂದು ಲಿ ಜಂಗಮ ಲಿಂಗಾಯತಿಗೆ ಸೇರಿದವರು ನಾವು. ನಮ್ಮ ಒಂದು ಪದ್ಧತಿ ಪ್ರಕಾರ ಸಂಜೆ ಮೇಲೆ ಒಂದು ಐದು ಜನ ಮನೆನಾದರೂ ಜೋಳಿಗೆ ತೆಗೆದು, ಅಂದರೆ ಭವತಿ ಭಿಕ್ಷಾಂದೇವಿ ಅಂತ ಹೇಳಿ ಒಂದು ಐದು ಮನೆನಾದ್ರೂ ನಾವು ಗಂಡು ಮಕ್ಕಳು ಇದು ತೆಗಿಬೇಕು. ಜೋಳಿಗೆ ತೆಗೆದು ಅದರಲ್ಲಿ ದೇವ್ರ ಹತ್ರ ಇಟ್ಟು ಅಲ್ಲಿಂದ ಅದನ್ನು ಬೆಳಗ್ಗೆ ಎದ್ದು ಬೆಲ್ಲದ ಸಿಹಿ ಏನಾದರೂ ಮಾಡಿ ದೇವರಿಗೆ ನೈವೇದ್ಯ ಇಡೋವಂಥ ಒಂದು ಪದ್ಧತಿ ಇದೆ. ಈಗಿನ ಗಂಡು ಮಕ್ಕಳು ಯಾರೂ ಮಾಡಲ್ಲ. ನನ್ನ ತಮ್ಮ ಚಿಕ್ಕವನಿದ್ದಾಗ ಹೋಗ್ತಿದ್ರು, ಆದರೆ ನನ್ನ ತಾಯಿ ಮನೆ ಪದ್ಧತಿ ಇರೋದು ಆ ಥರ. ಹಾಗಾಗಿ ನನ್ನ ತಮ್ಮ ಇವಾಗೆಲ್ಲ ಅದು ಮಾಡಲ್ಲ, ಅವಾಗೆಲ್ಲ ಮಾಡ್ತಿದ್ದ. ಅವನೇ ಹೋಗಿ ನಾಲ್ಕು ಮನೆ ಜೋಳಿಗೆ ತೆಗಿತಿದ್ದ. ನಾವು ಜೋಳಿಗೆ ಜಂಗಮವರಾಗೋದ್ರಿಂದ ಇದು ಮಾಡಲೇಬೇಕು. ಮತ್ತು ಹಾಗೆ ಫ್ರೆಂಡ್ಸ್, ನಮ್ಮ ಹಳ್ಳಿ ಸೈಡಲ್ಲಿ ಏನಂದರೆ ಎಂಟು ಗಂಟೆಗೆ ಒಂಬತ್ತು ಗಂಟೆ ಮೇಲೆ ಪೂಜೆ ಸ್ಟಾರ್ಟ್ ಮಾಡಿ ಐನೂರು ನಾವು ಭಿನ್ನ ತಗೊಂಡು ಪೂಜೆ ಮಾಡ್ಕೊಂಡು, ಯಾಕಂದರೆ ಬೆಳಗ್ಗಿಂದ ಮನೆ ಕ್ಲೀನ್ ಮಾಡಿ ಸಂಜೆ ಮೇಲೆ ನಾವು ಪೂಜೆ ಎಲ್ಲ ಸ್ಟಾರ್ಟ್ ಮಾಡ್ತಾಯಿದ್ದಿದ್ದು. ನಮ್ಮ ಇಲ್ಲಿ ಒಂದು ಸ್ವಲ್ಪ ನಾವು ಸಿಟಿಗೆ ಸೇರಿರೋದ್ರಿಂದ ಬೆಳಿಗ್ಗೆ ಟೈಮೇ ಪೂಜೆ ಎಲ್ಲ ಮಾಡ್ಕೊಂಬಿಡ್ತೀವಿ, ಯಾಕಂದರೆ ಎಲ್ಲ ರೆಡಿಯಾಗಿರುತ್ತಲ್ಲ ಅಂತ ಬೆಳಿಗ್ಗೆ ಟೈಮ್ ಪೂಜೆ ಮುಗಿಸ್ಕೊಂಡು ಸಂಜೆ ವಸ್ತ್ರ ಧರಿಸ್ಕೊಳ್ತೀವಿ. ಉಪವಾಸ ಇರ್ತೀವಲ್ಲ, ಆವಾಗ ವಸ್ತ್ರ ಇದು ಮಾಡ್ಕೊತೀವಿ. ಕೆಲವರು ಸಿಟಿ ಸೈಡಲ್ಲಿ ಇರೋರೆಲ್ಲ ಬೆಳಗಿನ ಜಾವ ಬೆಳಿಗ್ಗೆನೇ ಒಂದು ಒಂಬತ್ತು ಗಂಟೆ ಒಳಗೆ ಎಲ್ಲನೂ ಮುಗಿಸ್ಕೊತಾರೆ. ಹೊರಗಡೆ ಹೋಗೋದಿದ್ರೆ, ದೇವಸ್ಥಾನಕ್ಕೆ ಹೋಗೋದಿದ್ರೆ ಎಲ್ಲರಿದ್ರೆ ಅಂತ. ಹಳ್ಳಿ ಸೈಡಲ್ಲಿ ಮಾತ್ರ ಸಂಜೆ ಮೇಲೆ ಪೂಜೆ ಮಾಡಿ ದೇವರಿಗೆ ಒಂದು ಬಿ ಇದಿಡೋದು. ಹಾಗೆ ಕಲ್ಲಂಗಡಿ ಹಣ್ಣು, ಕೋಸಂಬರಿ, ತಂಬಿಟ್ಟು ಮತ್ತು ಹಾಗೆ ಸೌತೆಕಾಯಿ, ಇದಿಷ್ಟು ನಾವು ದೇವರಿಗೆ ನೈವೇದ್ಯ ಮಾಡ್ಕೊಳ್ಳೋ ಅಂಥದ್ದು, ಉಪವಾಸ ಬಿಡೋ ಅಂಥದ್ದು. ಮೇನಾಗಿ ಉಪ್ಪಿಟ್ಟು ಉಪ್ಪಿಟ್ಟೇ ಮಾಡಬೇಕು, ಇನ್ನೇನು ಹೆಸ್ರುಬೇಳೆ ಉಪ್ಪಿಟ್ಟು, ತಂಬಿಟ್ಟು ಮತ್ತು ಹಾಗೆ ಬಂದು ಇದು ಕಲ್ಲಂಗಡಿ ಹಣ್ಣು, ಇದಿಷ್ಟು ಇರಬೇಕು. ಉಪವಾಸ ಮಾಡಿ ಜಾಗರಣೆ ಮಾಡೋರು ತುಂಬ ಜನ ಇದ್ದಾರೆ, ಶಿವನ ಪೂಜೆ ಮಾಡ್ಕೊಂಡು ಜಾಗರಣೆ ಮಾಡೋರು ತುಂಬ ಜನ ಇದ್ದಾರೆ. ನಮಗೆ ಅದೇ ನಾವಿಲ್ಲಿ ಪೂಜೆ ಮಾಡೋಷ್ಟರೊಳಗೆ ನಮಗೆ ಟೈಮ್ ಆಗುತ್ತೆ. ಮತ್ತು ಹಾಗೆ ನಾವು ಚಿಕ್ಕ ವಯಸ್ಸಲ್ಲೆಲ್ಲ ಇದ್ದಾಗ ಚೌಕೋಬಾರಿ, ಕಟ್ಟೆ ಮನೆ ಇವೆಲ್ಲ ಆಟ ಆಡ್ತಾ ಇರ್ತಿದ್ವಿ. ಅದೆಲ್ಲ ಇವಾಗ ಆಗ ಆಗ ಆಡೋಕ್ಕಾಗೋದಿಲ್ಲ. ನಮ್ಮ ಮಕ್ಕಳ ಪದ್ಧತಿಗಳೆಲ್ಲ ರೂಢಿ ಮಾಡಿಕೊಂಡೇ ಇಲ್ಲ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ತುಂಬಾ ಇದೆ, ನಾವು ಹೇಗೆಲ್ಲ ಪೂಜೆ ಮಾಡ್ಕೊಂಡ್ವಿ ಅಂತ ಅಂದ್ಕೊಂಡು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಫುಲ್ ವಿಡಿಯೋ ಇದೆ, ವಾಚ್ ಮಾಡಿ.